ಈ ಧಾರಾವಾಹಿ ಆದ ನಂತರ ಎಷ್ಟು ಹುಡುಗರು ನಿಮ್ಮ ಹಿಂದೆ ಇದ್ದಾರೆ? ಏನು ಇನ್ಸ್ಟಾಗ್ರಾಮು, ಫೇಸ್ಬುಕ್ ಇಲ್ಲೆಲ್ಲ ಮೆಸೇಜ್ಗಳು ಬರ್ತಾ ಇದೆಯಾ, ಹೇಗೆ?
ಸತ್ಯ ಹೇಳ, ನನಗೆ ಈ ಪಾತ್ರಕ್ಕೆ ನಾನು ಬರೋವರೆಗೂ ನನಗೆ ತುಂಬಾ ಪ್ರಪೋಸಲ್ಸ್ ಬಂದಿದೆ. ಈ ಪಾತ್ರಕ್ಕೆ ಬಂದ ಮೇಲೆ ನನಗೆ ಒಬ್ರು ಪ್ರಪೋಸ್ ಮಾಡಿಲ್ಲ. ಎಲ್ಲ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ನಿಜ ಹೇಳ್ತಿರೋದು ನಾನು, ಒಬ್ರು ಪ್ರಪೋಸ್ ಮಾಡಿಲ್ಲ. ಯಾವ್ದಾದ್ರು ಬಂತು, ಅಕ್ಕ ಚೆನ್ನಾಗಿ ಮಾಡ್ತಿದ್ರ ಅಕ್ಕ, ಹಿಂಗೆ ಮಾಡಿ ಅಂತ.
ಓಕೆ, ಯಾವ್ದು ತುಂಬಾ ಕ್ರೇಜಿ ಅನ್ಸುತ್ತೆ? ಯಾರು ತುಂಬಾ ನಿಮ್ಮನ್ನ ಫಾಲೋ ಅಪ್ ಮಾಡಿ ನಿಮಗೆ ಪ್ರಪೋಸ್ ಮಾಡಿರೋದು ಯಾವ್ದು ಅನ್ಸುತ್ತೆ?
ಅಂದ್ರೆ ಇನ್ಸ್ಟಾದಲ್ಲಿ ಅಥವಾ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲ ಅಥವಾ ರಿಯಲ್ ಲೈಫಲ್ಲ?
ರಿಯಲ್ ಅಂಡ್ ಸೋಷಿಯಲ್ ಮೀಡಿಯಾ ಎರಡು.
ರಿಯಲ್ ಲೈಫಲ್ಲಿ ನನ್ನ ಜೂನಿಯರ್ ಒಬ್ರು ತುಂಬಾ ತಲೆ ಕೆಡ್ಸ್ಕೊಂಡು ಹಿಂದೆ ಬಿದ್ದಿದ್ರು ಸ್ಕೂಲ್ ಡೇಸಲ್ಲಿ. ಅದು HM ವರ್ಗೂ ಹೋಗಿ ಭಾರಿ ಇದಾಗಿ ಸದ್ದಾಗಿತ್ತು. ಸೊ ಅದು ತುಂಬಾ ದಿನ ಏನಿರ್ಲಿಲ್ಲ, ಜಸ್ಟ್ ಒನ್ ವೀಕ್ ಅಷ್ಟೇ. ಒನ್ ವೀಕಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೆ. ನನ್ಗೆ ಅದೆಲ್ಲ ಇಷ್ಟ ಆಗಲ್ಲ. ಸೊ ಆನ್ಲೈನ್ ಅಂತ ಬಂದಾಗ ತುಂಬಾ ಜನ ಆ ಥರ ಪದೇ ಪದೇ ಮೆಸೇಜ್ ಮಾಡೋದು. 2 ವರ್ಷದಿಂದ ಒಂದು ಇಬ್ರೇನೋ, 2 ವರ್ಷದಿಂದ every day morning good morning, good night, good morning, good night ಈ ಥರ ಬರ್ತಾನೆ ಇದೆ. ಆ್ಯಂಡ್ ಯಾವುದಾದ್ರೂ ನಂದು ಎಪಿಸೋಡ್ಸ್ ಯಾವುದಾದ್ರೂ ಬಂದಾಗ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ನನ್ನ ಮದುವೆ ಆಗ್ತೀರಾ, ಮದುವೆವರೆಗೂ ಹೋಗಿರೋದುಂಟು.
ಓಕೆ, ಸೊ ನಿಮಗೆ ಯಾರು ಇಷ್ಟ ಆಗಿಲ್ವಾ ರಿಯಲ್ ಲೈಫಲ್ಲಿ?
<laughs> ಈ ನೀವಿಷ್ಟು ಪರ್ಸ್ನಲ್ ಆಗಿ ಹೋಗ್ಬಾರ್ದು. ಇಲ್ಲ ಇಲ್ಲ, ಯಾರು ಇಷ್ಟ ಆಗಿಲ್ಲ.
ಓಕೆ ಓಕೆ, ಈ ಪಾತ್ರದ ಬಗ್ಗೆ ಮಾತಾಡ್ತೀವಿ.
<laughs>